ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅರಭಾವಿ ಕ್ಷೇತ್ರದಲ್ಲಿ ಗೆಲ್ಲೋರು ಯಾರು, ನಿಲ್ಲೋರು ಯಾರು, ಸೋಲೋರು ಯಾರು ಅನ್ನುವಂಥ ಚರ್ಚೆ ಈಗ ಪ್ರಾರಂಭ ಆಗಿದೆ. ಅಲ್ಲಿ ಅರವಿಂದ್ ದಳವಾಯಿ ಅವರಿದ್ದಾರೆ, ಅವರು ಪದೇ ಪದೇ ನಿಂತು ಸೋಲ್ತಾ ಇದ್ದಾರೆ. ನಂತರ ಭೀಮಪ್ಪ ಗಡದವರು 2023ರಲ್ಲಿ 46,700 ಮತ ಪಡೆದಿದ್ರು ಪಕ್ಷೇತರಾಗಿ. 13ನೇ ನಂಬರ್ ಇತ್ತು, ಹುಡುಕಾಡಿ ಹುಡುಕಾಡಿ ಮತ ಹಾಕಿದರು. ಈಗ ಅವರು ನಿಲ್ಲವ್ರನ್ನ. ನಂತರ ಶಶಿಕಾಂತ್ ಗುರುಜಿ ಗುರ್ಲಾಪುರ್ ಹೋರಾಟದವರು, ಅವರು ನಾನು ನಿಲ್ತೇನೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾಯಿದೆ. ಎಷ್ಟು ಜನ ನಿಲ್ಲವ್ರು ನೀವು? ಅದು ಅಲ್ಲದೆ ಇಲ್ಲಿ ಅರಭಾವಿ ಕ್ಷೇತ್ರದಲ್ಲಿ ಯಾರಾದರೂ ಒಬ್ಬರು ನಿಲ್ಲಬೇಕು ಅಂದಾಗ ಮಾತ್ರ ಆಯ್ಕೆ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನು ಜಾರಕಿಹೊಳಿ ಸಹೋದರು ಅವ್ರು ಸುಮ್ಮನೆ ಇರ್ತಾರ? ಅವ್ರು ಇನ್ನಾದರೂ ಯಾರಾದ್ರೂ ತಂದು ಕೂಡಿಸ್ತಾರೆ. ಅದು ಅಲ್ಲದೆ ಲಿಂಗಾಯತರಲ್ಲಿ ಏನು ಏನು ಲೀಡರ್ಸ್ ಇದ್ದಾರೆ ಅವರೆಲ್ಲರೂ ಒಂದಾಗ್ತಾರ, ಅದನ್ನು ಕಾದು ನೋಡ್ಬೇಕು. ಇನ್ನು ಭೀಮಪ್ಪ ಹಂದಿಗುಂದ ಅವರು ಕೂಡ ನಿಲ್ಲುವಂಥ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ VL Patil ಮಕ್ಕಳು ಅವರು ಕೂಡ ಎಂಟ್ರಿ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಅಂದರೆ ಯಾರು ನಿಲ್ತಾರೆ ಯಾರು ಬರ್ತಾರೆ ಗೊತ್ತಿಲ್ಲ. ಆದ್ರೆ ಭೀಮಪ್ಪ ಹಂದಿಗುಂದ ಅವರು ಸಾಕಷ್ಟು ಆಸ್ತಿ ಇದ್ದಾರೆ. ಅವ್ರ ಮಗ ಬಾಳೇಶ್ ಹಂದಿಗುಂದ್ ಅವ್ರು DC ಇದ್ದಾರೆ, ಮತ್ತೊಬ್ಬರು ಅವ್ರ ಮಗ ಸಬ್ ರಿಜಿಸ್ಟರ್ ಇದ್ದಾರೆ. ಇವರು ಕೂಡ ಬಂದರೆ ಇನ್ನು ಈ ಮತ ಬ್ಯಾಂಕ್ ಹೊಡಿಲಿಕ್ಕೆ, ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಅಥವಾ ಕುರುಬರ ಮತ ಬ್ಯಾಂಕ್ ಹೊಡಲಿಕ್ಕೆ ಅರವಿಂದ್ ದಳವಾಯಿ ನಿಲ್ಲಿಸುವಂಥ ಸಾಧ್ಯತೆ ಹೆಚ್ಚಿದೆ. ಏನು ಈರಣ್ಣ ಕಡಾಡಿ ಭಾಳ ಮಹತ್ವದ್ದು. ಈರಣ್ಣ ಕಡಾಡಿ ಅವರು ಕಾಂಗ್ರೆಸ್ ಬಂದ ನಿಲ್ತಾರಂತ ಸುದ್ದಿ ಇದೆ ಅರಭಾವಿಯಲ್ಲಿ. ಆದ್ರೆ ಇವರೆಲ್ಲರೂ ಕೂಡಿ ಒಂದು ಕ್ಯಾಂಡಿಡೇಟ್ ಮಾಡಿದ್ರೆ ಆಗ್ತಿತ್ತು ಅದು. ಅರವಾಯಿ ದಳವಾಯಿ ನಾನು ನಿಲ್ತೇನೆ ಅಂತ ಅವ್ರು ಅನ್ನೋರು, ಭೀಮಪ್ಪ ಗಡ ನಾನು ನಿಲ್ತೇನೆ ಅನ್ನೋರು, ಗುರುಜಿ ನಾನು ನಿಲ್ತೇನೆ ಅನ್ನೋರು. ಹೀಗೆ ಬೇಡ, ಒಬ್ಬರೊಬ್ರು ನಿಲ್ಲಬೇಕು. ನಂತರ ಭೀಮಪ್ಪ ಗಡದವರು ಭಾಳ ಸಲ ಹೆಚ್ಚು ಮತದ ಅಂತರದಿಂದ ಏನು ಸೋತಿಲ್ಲ, ಆದರೆ ಅವರು ಕೂಡ ನೀರಷ್ಟಿದ್ದಾರೆ. ನಂತರ ಇನ್ನು ಪ್ರಕಾಶ್ ಕಾಳಶೆಟ್ಟಿ ಅವರು ಕೂಡ JDSನಿಂದ ನಿಂತರು. 2023ರಲ್ಲಿ 1,200 ಮತ ತೆಗೆದುಕೊಂಡರು JDSನಿಂದ. ನಂತರ 23,000 ರೂಪಾಯಿ ಸಹಿತ ತೆಗೆದುಕೊಂಡಿದ್ರು 2018ರಲ್ಲಿ. ಅವ್ರನ್ನೂ ಕೂಡ ಸಮಾಧಾನ ಮಾಡಬೇಕಾಗ್ತದೆ. ಇದನ್ನು ಸಮಾಧಾನ ಮಾಡೋರು ಯಾರು? ಗಡದವರು JDS ನಿಂತಾಗ ಅಂದ್ರೆ 2018ರಲ್ಲಿ ನಿಂತಾಗ 49,600 ಮತ ಪಡೆದಿದ್ದಾರೆ. ಅಂದರೆ ಅವರು ಕೂಡ ಪ್ರಭಾವಿನ. ಅವ್ರನ್ನ ಯಾವ ರೀತಿ ಒಲಿಸ್ಕೊಳ್ತಾರೆ ಅದು ಕಾದು ನೋಡಬೇಕು. RTI ಕಾರ್ಯಕರ್ತರು ಮತ್ತು ಜಾರಕಿಹೊಳಿ ಸಹೋದರಿಂದ ಅಂತರವನ್ನು ಕಾಯ್ಕೊಂಡವರು.
ಇನ್ನು ಕಡಾಡಿ ಅವರು ಯಾರಿಗೆ ಟಿಕೆಟ್ ಕೊಡಿಸ್ತಾರೆ ಅದು ನೋಡಬೇಕು. ಇವರೆಲ್ಲ ಕೂಡಿ ಒಂದಾಗಿ ಮೀಟಿಂಗ್ ಮಾಡಿದ್ರೆ ಮಾತ್ರ ಆಯ್ಕೆ ಆಗಲಿಕ್ಕೆ ಸಾಧ್ಯ ಇದೆ. ಇವರೆಲ್ಲರೂ ಕೂಡಿ ಒಂದಾದರೆ ಇಲ್ಲಿ ಅರಭಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಸೋಲಿಸಬಹುದು, ಇಲ್ಲದ್ರೆ ಸಾಧ್ಯನೇ ಇಲ್ಲ. ಲಿಂಗಾಯತರು ಮೊದಲು ಒಂದಾದರೆ ಇದು ಸಾಧ್ಯ ಇದೆ, ಇಲ್ಲ ಸಾಧ್ಯನೇ ಇಲ್ಲ. ಇವರು ಈಗಾಗಲೇ ಚರ್ಚೆ ಶುರು ಮಾಡಬೇಕು, ಎಷ್ಟು ಮತ ಹಿಂದೆ ಪಡೆದಿದೆ ಅಂತ ಅಲ್ಲ. ಈಗ ಅಲ್ಲಿ ಹೆಚ್ಚು ಶಕ್ತಿವಂತರು ಯಾರು? ಈ ಗುರ್ಲಾಪುರ ಹೋರಾಟದಿಂದ ಅಲ್ಲಿ ಶಶಿಕಾಂತ್ ಗುರುಜಿಯವರು ತಾಕತ್ತು ಬಂದಿದೆ, ನಾನು ಒಂದು ಕೈ ನೋಡ್ತೇನೆ ಅಂತಾರೆ. ಇನ್ನು ಶಶಿಕಾಂತ್ ಗುರುಜಿಯವರಿಗೆ ಚುನ್ನಾ ಪೂಜಾರಿ ಸಾಥ್ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಂದರೆ ಶಶಿಕಾಂತ್ ಗುರುಜಿಯವರಿಗೆ ಯಾರೋ ಒಬ್ಬರು ಹನಿ ಟ್ರ್ಯಾಪ್ ಮಾಡಿಸಿ ಇವರು ಹೆಸರು ಕೆಡಿಸುವಂಥ ಪ್ರಯತ್ನ ಕೂಡ ಮಾಡುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಅದನ್ನು ಕೂಡ ಶಶಿಕಾಂತ್ ಗುರೂಜಿಯವರು ಭಾಳ ಎಚ್ಚರಿಕೆಯಿಂದ ಇರಬೇಕು. ಹೀಗೆಲ್ಲ ನಾನು ಒಂದು ಅರವಿಂದ ದಳವಾಯಿ ಸೋತಿದ್ದಾರೆ, ಅವರು ಅಷ್ಟೊಂದು ಹಿಡಿತಿಲ್ಲ ಅಲ್ಲಿ. ಹೀಗಾಗಿ ಅವ್ರು ನಿಲ್ಲಿಸಿ ಇನ್ನಷ್ಟು ಹೋಟೆಗಳನ್ನು ಹೊಡೆದ್ರೆ ಅದು ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಹೇಳಿ ಭೀಮಪ್ಪ ಹಂದಿಗುಂದವ್ರು ಹೊಸ ಹೆಸರು ಅದು, ಅವರು ಕೂಡ ಪ್ರಭಾವಿ ರಾಜಕಾರಣಿ. ಹಿಂದೆ ಒಂದು ಕಾಲಕ್ಕೆ ಅವರು ಜಾರಕಿಹೊಳಿ ಸಹೋದರರ ಜೊತೆನೇ ಇದ್ದರು, ಆದರೆ ಈಗಿಲ್ಲ, ಅಂತರವನ್ನು ಕೈಕೊಂಡಿದ್ದಾರೆ ಒಂದು 10 ವರ್ಷದಿಂದ. ಅವ್ರು ನಿಲ್ಲುವಂಥ ಸಾಧ್ಯತೆ ಇದೆ. ಅವ್ರು ನಿಂತರೆ DC ಅವರು ಹೆಲ್ಪ್ ಮಾಡೇ ಮಾಡ್ತಾರೆ. ಒಟ್ಟಾರೆ ಇವರೆಲ್ಲರೂ ಕೂಡಿ ಒಂದು ಕ್ಯಾಂಡಿಡೇಟ್ ಆಗಬೇಕು ಅನ್ನೋದೇ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.